ಹರಿ ಓಂ ಗುರುಭ್ಯೋ ನಮಃ. ಇಂದು ನಾವು ಅಷ್ಟಾಂಗ ಯೋಗದ ಕುರಿತು ವಿಚಾರ ಮಾಡೋಣ. ಅಷ್ಟಾಂಗ ಎಂಟು ಅಂಗಗಳಿಂದ ಒಳಗೊಂಡಿರ್ತಕ್ಕಂತಹ ಒಂದು ವಿಧಿಗೆ ನಾವು ಅಷ್ಟಾಂಗ ಯೋಗ ಅಂತ ಕರಿತೀವಿ. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಈ ಎಂಟು ಅಂಗಗಳನ್ನು ಒಳಗೊಂಡಿರ್ತಕ್ಕಂಥರು ಯೋಗ ಸಾಧಕರು. ಈ ಅಂಗಗಳನ್ನು ಪರಿಪೂರ್ಣತೆ ಮಾಡಿದಾಗ ಮಾತ್ರ ನಾವು ಸಮಾಧಿಯತ್ತ ನಾವು ಯಾತ್ರವನ್ನು ಪ್ರಯಾಣಿಸಬಹುದು. ಯಮ, ಅಹಿಂಸಾ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಈ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಯಮ, ಈ ಏನು ಐದು ಯಮಗಳಿದೆಯಲ್ಲ, ಇದು ಬಹಿರ್ಮುಖವಾಗಿ ಹೇಗೆ ನಾವು ಇನ್ನೊಬ್ಬರ ಜೊತೆ ವ್ಯವಹಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾರೆ. ಒಂದು ವೇಳೆ ಸಾಧಕರು ಈ ಯೋಗ ಸಾಧನೆಯಲ್ಲಿ ಯಮವನ್ನು ಪಾಲನೆ ಮಾಡದೇ ಇದ್ದರೆ ಯೋಗದ ನೆಕ್ಸ್ಟ್ ಸ್ಥಿತಿಯಾಗಿರ್ತಕ್ಕಂಥದ್ದು ನಿಯಮಕ್ಕೆ ಹೋಗಲು ಆಗುವುದಿಲ್ಲ. ನಿಯಮದಲ್ಲಿ ಶೌಚ, ಸಂತೋಷ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ನಿಯಮ, ಈ ಐದು ನಿಯಮಗಳಿದೆ. ನಿಯಮಗಳು ಇದು ವೈಯಕ್ತಿಕವಾಗಿರ್ತಕ್ಕಂಥ ಯೋಗ ಸಾಧಕನು ಅಂತರಂಗದಲ್ಲಿ ಸಾಧನೆ. ಯಮ ಮತ್ತು ನಿಯಮ ಬಹಿರಂಗ ಮತ್ತು ಅಂತರಂಗದ ಕುರಿತು ವಿಶ್ಲೇಷಣೆ ಮಾಡ್ತದೆ. ಸಾಧಕರು ನಾವು ಯಮ ಮತ್ತು ನಿಯಮವನ್ನು ನೈತಿಕ ಮತ್ತು ಪ್ರಾಮಾಣಿಕತೆಗೋಸ್ಕರ ಸಾಧನೆ, ಅದು ಯಾರು ನೋಡ್ತಾರೋ ಅಥವಾ ಯಾರು ಇಲ್ಲ ಅಂತಕ್ಕಂಥ ಅಭಿಪ್ರಾಯಗಳನ್ನು ಬಿಟ್ಟು ಕೇವಲ ನಮ್ಮ ಆಂತರಿಕ ಶುದ್ಧೀಕರಣಕ್ಕಾಗಿ ಯಮ ಮತ್ತು ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ಸಾಧಕರು ಸಾಧನೆ ಮಾಡಲು ಒಂದು ಸುಲಭಕಾರಿಯಾಗಿರ್ತಕ್ಕಂಥ ಸಾಧನೆ ಮಾರ್ಗ ದೊರೀತದೆ. ಈಗ ನಿಯಮ ಯಮ ಆಯಿತು, ನಿಯಮ ಆಯಿತು. ಈಗ ಆಸನದ ಪ್ರತಿ ನಾವು ಹೋಗೋಣ. ಆಸನದಲ್ಲಿ ಶಾರೀರಿಕವಾಗಿ ನಾವು ಹೇಗೆ ಸದೃಢವಾಗಿರಬೇಕು, ಇದು ಯಮ ಮತ್ತು ನಿಯಮವು ಆಂತರಿಕವಾಗಿ ಹೇಗೆ ನೀನು ಸದೃಢರಾಗಿರ್ತೀಯ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತದೆ. ಮುಂದೆ ಆಸನ ನೀವು ಬಹಿರ್ಮುಖವಾಗಿ ಶರೀರದ ಜೊತೆಗೆ ಹೇಗೆ ನೀವು ಸದೃಢರಾಗೋಣ ಅಂತಕ್ಕಂಥದ್ದು ಆಸನದ ಸ್ಥಿತಿಗಳು ತಿಳಿಸ್ತಾರೆ. ಆಸನದಲ್ಲಿ ಮೂರು ಪ್ರಕಾರಗಳು, ಒಂದು ಸಿಟ್ಟಿಂಗ್ ಆಸನ, ಸ್ಟ್ಯಾಂಡಿಂಗ್ ಆಸನ, ಸ್ಲೀಪಿಂಗ್ ಆಸನ. ಹೀಗೆ ಬೇರೆ ಬೇರೆ ಆಸನಗಳ ವಿಧಿಗಳು ಆಸನದಲ್ಲಿ ಅಲ್ಲಿ ಅವಕಾಶಗಳಿದೆ. ಅಷ್ಟಾಂಗ ಯೋಗದಲ್ಲಿ ಕೂಡ ಅಷ್ಟಾಂಗ ವಿನ್ಯಾಸ ಸಿರೀಸ್ ಅಂತಿದೆ.
ಹಠಯೋಗ ಅಂತಿದೆ. ಹೀಗೆ ಬೇರೆ ಬೇರೆ ಪ್ರಕಾರಗಳೆಲ್ಲ ಆಸನಗಳ ಸ್ಥಿತಿ ಕೂಡ ಇದೆ. ಹಾಗಾಗಿ ಇದು ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಾಗ ನಮ್ಮ ಈ ಕಾಯ ಶರೀರ ಸದೃಢವಾಗ್ತದೆ, ಸಾಧನೆಗೆ ಸಹಾಯಕಾರಿಯಾಗ್ತದೆ. ಯಾವಾಗ ಸಾಧಕನು ಯಮ ನಿಯಮ ಆಸನಗಳನ್ನು ಪರಿಪೂರ್ಣ ಮಾಡಿದಾಗ ಪ್ರಾಣಾಯಾಮಕ್ಕೆ ಬರ್ತಾನೆ. ಪ್ರಾಣಾಯಾಮದಿಂದ ತನ್ನಲ್ಲಿ ಆಂತರಿಕ ಪ್ರಾಣಶಕ್ತಿಯನ್ನು ವಿಸ್ತಾರ ಮಾಡುವಂಥ ಸ್ಥಿತಿಗೆ ನಾವು ಪ್ರಾಣಾಯಾಮ ಅಂತ ಕರಿತೀವಿ. ಪ್ರಾಣಾಯಾಮದಲ್ಲಿ ಮೂರು ಸ್ಥಿತಿಗಳು, ಮೂರು ಅವಸ್ಥೆಗಳಿದೆ. ಅಂದರೆ ಅದು ಸ್ಟೆಪ್ಸ್ ಇದೆ. ಪೂರಕ, ರೇಚಕ, ಕುಂಭಕ. ಈ ಮೂರೂ ಸ್ಥಿತಿಗಳನ್ನು ಒಳಗೊಂಡಂತಹ ಪ್ರಾಣಾಯಾಮಕ್ಕೆ ನಾವು ಪ್ರಾಣಾಯಾಮ ಅಂತ ಕರಿತೀವಿ. ಹಠಯೋಗದ ಪ್ರದೀಪಿಕ ಪ್ರಕಾರ, ಘೇರಂಡ ಸಂಹಿತದ ಪ್ರಕಾರ ಎಂಟು ಪ್ರಾಣಾಯಾಮಗಳ ಉಲ್ಲೇಖಗಳು ನಮ್ಮ ಶಾಸ್ತ್ರದಲ್ಲಿ ಉಲ್ಲೇಖಗಳಿವೆ. ಪತಂಜಲಿ ಮಹರ್ಷಿಯವರ ಪ್ರಕಾರ ಕೂಡ ಪ್ರಾಣಾಯಾಮದ ಕುಂಭಕ, ರೇಚಕ, ಪೂರಕ ಬಗ್ಗೆ ಕೂಡ ಸಾಕಷ್ಟು ವಿವರವಾಗಿ ತಿಳಿಸಿದ್ದಾರೆ. ಹೀಗೆ ಪ್ರಾಣಾಯಾಮ ಮಾಡ್ತಾ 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 ನಮ್ಮ ಮನಸ್ಸು ನಿಗ್ರಹವಾಗ್ತದೆ, ನಮ್ಮ ಶರೀರವು ನಿಗ್ರಹವಾಗ್ತದೆ. ಸಾಧಕನು ಸಾಧನೆ ಮಾಡಲು ಒಂದು ಹಂತಕ್ಕೆ ಬಂದು ತಲುಪ್ತಾನೆ. ಆವಾಗ ಇನ್ನೂ ಇಂದ್ರಿಯಗಳ ಚಂಚಲತೆ ಇರ್ತದೆ. ಅಂಥ ಸಂದರ್ಭದಲ್ಲಿ ಪ್ರತ್ಯಾಹಾರದ ಪತಂಜಲಿ ಮಹರ್ಷಿ ಅವರು ತಿಳಿಸ್ತಾರೆ. ಪ್ರತ್ಯಾಹಾರ ಅಂದರೆ withdraw the sense from outside objective. ಅಂದರೆ ನೀವು ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಶರೀರ, ಮನಸ್ಸು, ಬುದ್ಧಿ, ತನ್ಮಾತ್ರ ಏನು ಬಹಿರ್ಮುಖವಾಗಿ ಇರ್ತಕ್ಕಂತಹ ನಮ್ಮ ಮನಸ್ಸು ಸ್ಥಿತಿ ಏನಿದೆ ಅಲ್ಲ, ವಿಷಯಗಳ ಆಸ ವಿಷಯಗಳ ಆಸಕ್ತಿ ಪ್ರತಿ ಅಂತಹ ಆಸಕ್ತಿಯನ್ನು ಆಂತರ್ಮುಖವಾಗಿ ಮಾಡುವಂಥ ಸ್ಥಿತಿಗೆ ನಾವು ಪ್ರತ್ಯಾಹಾರ ಅಂತ ಕರಿತೀವಿ. ಸಾಧಕನು ಇದು ಇಲ್ಲಿಗೆ ತಲುಪಬೇಕಾದರೆ ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ. ಆ ಕಷ್ಟಗಳನ್ನು ಅನುಭವಿಸ್ತಾ ಅನುಭವಿಸ್ತಾ ಆ ಅದರ ಜೊತೆಗೆ ಸಾಧಕನು ಈ ಪ್ರತ್ಯಾಹಾರಕ್ಕೆ ಬಂದು ತಲುಪ್ತಾನೆ. ಪ್ರತ್ಯಾಹಾರ ಇವು ಐದು ಏನು ಸ್ಥಿತಿ ಅದಲ್ಲ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಈ ಐದೂ ಸ್ಥಿತಿಗಳು ಬಹಿರಂಗ ಸಾಧನೆ ಅಂತ ತಿಳಿಸ್ತಾರೆ. ಬಹಿರಂಗ ಸಾಧನೆಯಲ್ಲಿ ಇವು ನಮಗೆ ಬಹಳಷ್ಟು ಸಹಾಯಕಾರಿ ಆಗ್ತದೆ. ಈಗ ನಾವು ಅಂತರಂಗ ಸಾಧನೆಗೆ ಬರೋಣ. ಅಂತರಂಗ ಸಾಧನೆಗೆ ನೀವು ಯಾವಾಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಪರಿಪೂರ್ಣತೆ ಮಾಡಿಲ್ಲ ಅಂದರೆ ನೀವು ಧಾರಣಕ್ಕೆ ಧಾರಣ ಒಂದೇ ಒಂದು ವಸ್ತುವನ್ನು ಧಾರಣ ಮಾಡ್ಕೋಬೇಕು. ಇವೆಲ್ಲವೂ ಧಾರಣ ಮಾಡಬೇಕು. ಏನು ಧಾರಣ ಮಾಡಬೇಕು? ಯಮನು ಧಾರಣ ಮಾಡಬೇಕು, ನಿಯಮವು ಧಾರಣ ಮಾಡಬೇಕು, ಆಸನವು ಧಾರ ಧಾರಣ ಮಾಡಬೇಕು, ಪ್ರಾಣಾಯಾಮವು ಧಾರಣ ಮಾಡಬೇಕು, ಜ್ಞಾನವು ಧಾರಣ ಮಾಡಿದಾಗ ನಿಮಗೆ ಧಾರಣ ಅಂದ್ರೆ ಒಂದನ್ನು ಸ್ವ ಒಂದೇ ಒಂದು ವಿಷಯವನ್ನು ಧಾರಣ ಮಾಡಿದಾಗ ನಿಮ್ಮ ಸ್ಥಿತಿ ಏಕಾಗ್ರತೆಗೊಳ್ತದೆ. ಏಕಾಗ್ರತೆಗೊಳ್ಳಾಗ ಆವಾಗ ಜ್ಞಾನದ ಸ್ಥಿತಿ ಒಂದೇ ಒಂದು ವಸ್ತುವಿನಲ್ಲಿ ಮನಸ್ಸನ್ನು ಏಕಾಗ್ರತೆ ಸ್ಥಿತಿಗೊಳ್ಳುವಂಥ ಸ್ಥಿತಿಗೆ ನಾವು ಧಾರಣ ಅಂತ ಕರಿತೀವಿ. ಅದ ಜ್ಞಾನ ತತ್ರ ಪ್ರತ್ಯೈಕತಾನ ಜ್ಞಾನಂ. ಯಾವಾಗ ಜ್ಞಾನ ಏನಾಗ್ತದಂದರೆ ನೀವು ಅದು ಒಂದೇ ಒಂದು ಮನಸ್ಸಿನ ಒಂದೇ ಒಂದು ವಿಷಯದಲ್ಲಿ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ತಲ್ಲೀನಗೊಳಿಸಿದಾಗ ಮಾತ್ರ ಅದಕ್ಕೆ ನಾವು ಜ್ಞಾನ ಅಂತ ಕರಿತೀವಿ. ಜ್ಞಾನ ಆಯಿತು ಅಂದರೆ ಸಾಧಕನು ಒಂದು ಹಂತಕ್ಕೆ ಬಂದು ತಲುಪ್ತಾನೆ. ಅದು ಜ್ಞಾನ ನಿತ್ಯ ನಿರಂತರವಾಗಿರಬೇಕು. ಅದು ಗುರು ಮಾರ್ಗದರ್ಶನದ ಬಹಳಷ್ಟು ಅವಶ್ಯ. ಇಲ್ಲಿ ಇಲ್ಲಿಯವರೆಗೂ ಬರಬೇಕಾದ್ರೆ ಸಾಧಕನು ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿರ್ತಾನೆ. ಸಾಧಕನು ಮುಂದೆ ಸಮಾಧಿ ಬಂದು ತಲುಪ್ತಾನೆ. ಯಾವಾಗ ಸಮಾಧಿ ತಲುಪಬೇಕೋ ಇವು ಯಾವುದೂ ನೀವು ಪಾಲನೆ ಮಾಡದೇ ಇದ್ದರೆ ಸಮಾಧಿ ತಲುಪಲು ಅಸಾಧ್ಯವಾದಂಥ ಮಾತು. ನಿಮಗೆ ಯಮದಿಂದ ಹಿಡಿದು ನಿಮಗೆ ಜ್ಞಾನದವರೆಗೆ ಪ್ರತಿಯೊಂದು ಹಂತಗಳು ಬಹಳಷ್ಟು ಮಹತ್ವಪೂರ್ಣ. ನೀವು ಒಂದು ವೇಳೆ ಈ ಯಾವುದೂ ಹಂತಗಳ ತಲುಪದೆ ನೀವು ಸಮಾಧಿಗೆ ಹೋಗಿ ಹೋಗ್ತೀನಿ ಅಂದರೆ ಅದು ಅಸಾಧ್ಯವಾದ ಮಾತು, ಕಠಿಣವಾದ ಮಾತು. ಸಮಾಧಿಯಲ್ಲಿ ಸವಿಚಾರ ಸಮಾಧಿ, ನಿರ್ವಿಚಾರ ಸಮಾಧಿ, ಸಂಪ್ರಜ್ಞಾತ ಸಮಾಧಿ, ಅಸಂಪ್ರಜ್ಞಾತ ಸಮಾಧಿ. ಸಂಪ್ರಜ್ಞಾತ ಸಮಾಧಿ ಅಂದರೆ ಸಂ ಅಲ್ಲಿ ಎರಡು ಪ್ರಕಾರದ ಸಮಾಧಿಗಳು ಬರ್ತವೆ, ಸ ಸಂಪ್ರಜ್ಞಾತ ಮತ್ತು ಅಸಂಪ್ರಜ್ಞಾತ. ಸಂಪ್ರಜ್ಞಾತ ಸಮಾಧಿ ಅಂದರೆ ವಸ್ತುವಿನ ಏ ಜ್ಞಾನ ಮಾಡ್ತಾ ಇದೆ, ಜ್ಞಾನದ ಜ್ಞಾನ ಮಾಡುವಂಥ ಸ್ಥಿತಿ, ನಾನು ಜ್ಞಾನ ಮಾಡಕತ್ತೀನಿ, ನಾನು ಎಲ್ಲಿಗೆ ಹೋಗಬೇಕಂತಕ್ಕಂಥ ಮೂರೂ ಜ್ಞಾನ ಇರ್ತದಲ್ಲ, ಅದಕ್ಕೆ ಸಂಪ್ರಜ್ಞಾತ. ಅಸಂಪ್ರಜ್ಞಾತ ಸಮಾಧಿ ಅಂದರೆ ನಾನು ಜ್ಞಾನನೂ ಮಾಡ್ತೀನಿ ಅಂತ ಅರಿವೇ ಇಲ್ಲ, ನಾನು ಅಂತಕ್ಕಂಥ ಅರಿವೇ ಇಲ್ಲ, ನಾನು ಎಲ್ಲಿಗೆ ಹೋಗ್ಬೇಕಂತಕ್ಕಂಥ ಅರಿವೇ ಇದು ಇರೋದಿಲ್ಲ. ಅದಕ್ಕೆ ಅಸಂಪ್ರಜ್ಞಾತ ಸಮಾಧಿ ಅಂತ ಕರಿತೀವಿ. ಈ ಎರಡೂ ಸಮಾಧಿಗಳಲ್ಲಿ ಸಾಮಾನ್ಯವಾಗಿ ನಾವು ಅತಿ ಹೆಚ್ಚು ಕಾಣುವುದಾದರೆ ಸಮಾಜದಲ್ಲಿ ಸಂಪ್ರಜ್ಞಾತ ಸಮಾಧಿ ಜಾಸ್ತಿ. ಸಂಪ್ರ ಅದು ಅಲ್ಲಿ ಅಭಿಮಾನ ಅಂತಕ್ಕಂಥದ್ದು, ಅಂಶ ಅಂತಕ್ಕಂಥದ್ದು, ಬೀಜ ಅಂತಕ್ಕಂಥದ್ದು ಉಳಿತದೆ. ಅಲ್ಲಿ ಅಸಂಪ್ರಜ್ಞಾತ ಸಮಾಧಿಯಲ್ಲಿ ಯಾವುದು ಬೀಜವೂ ಇರುವುದಿಲ್ಲ, ಏನೂ ಇರುವುದಿಲ್ಲ. ಈ ಎಲ್ಲವೂ ಸ್ಥಿತಿ ತಲುಪಬೇಕಾದರೆ ಅದಕ್ಕೆ ಒಂದು ಅನಂತ ಗುರುಕೃಪೆ ಬೇಕು, ಅನಂತ ನಿಮ್ಗೆ ಅಭ್ಯಾಸದ ಪ್ರತಿ ಒಂದು ಆಸಕ್ತಿ ಬೇಕು. ಅಂದಾಗ ಮಾತ್ರ ನೀವು ಅಸಂಪ್ರಜ್ಞಾತ ಸಮಾಧಿಯನ್ನು ತಲುಪ್ಲಕ್ಕೆ ಸಾಧ್ಯವಾಗ್ತದೆ. ಅದು ಒಂದೇ ದಿನ ಬರುವುದಿಲ್ಲ. ಪತಂಜಲಿ ಮಹರ್ಷಿಯವರೇ ಹೇಳಿದ್ದಾರೆ, ಅದನ್ನು ಹೇಗೆ ಸಾಧಿಸಬೇಕು, ಯಾವಾಗ ನಿನಗೆ ಅದು ದೃಢವಾಗ್ತದೆ. ಸ ತೂ ದೀರ್ಘಕಾಲ ನಿರಂತರ ಸತ್ ಸತ್ಕಾರೋ ಸೇವಿತೋ ದೃಢಭೂಮಿ. ಅದರ ಮೇಲೆ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ನಿತ್ಯ ನಿರಂತರ ಅದರ ಪ್ರತಿ ನೀನು ನೀನು ಧಾರ ಧಾರಾಗವಾಗಿ ಹಾರಬೇಕು. ಅಂದಾಗ ಮಾತ್ರ ನೀನು ಅದು ಸಾಧಿಸಲು ಸಾಧ್ಯವಾಗ್ತದೆ. ಉದಾಹರಣೆ, ನಾವು ಲೌಕಿಕ ರೂಢಿಯಲ್ಲಿ ನೋಡಿದಾಗ ನಾವು ಹಳ್ಳಿಗಳಲ್ಲಿ ಒಂದು ಬಾವಿಯಿಂದ ನೀರನ್ನು ತೆಗಿಬೇಕಾದ್ರೆ ಅಲ್ಲಿ ಅದು ಕಲ್ಲಾಗಿರ್ಬೋದು ಅಥವಾ ಕೆಬ್ಬಿಣ ಆಗಿರ್ಬೋದು, ಅದು ದಿನಾಲು ತಗೋತಾ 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 ಸವ್ದು ಹೋಗ್ತದೆ. ಹಾಗೆ ಅಥವಾ ಬಟ್ಟೆ ತೊಳಿತಾ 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 ಕಲ್ಲು ಕರಗುತ್ತದೆ. ಆ ನಿರ್ಜೀವವಿರ್ತಕ್ಕಂತಹ ಕಲ್ಲನ್ನೇ ಅದನ್ನು ಆ ಕಲ್ಲಿನ ಸ್ಥಿತಿ ಬದಲಾಗ್ತಂದ್ರೆ ಇದು ಜೀವ ಆಗಿರ್ತಕ್ಕಂಥದ್ದು. ಇದರಲ್ಲಿ ಅನೇಕ ಮಾರ್ಗದರ್ಶನ ಇರ್ತದೆ, ಅನೇಕ ಸದ್ ಸದ್ ಸದ್ಗುರುವಿನ ಮಾರ್ಗದರ್ಶನ ಇರ್ತದೆ, ಸದ್ಶಾಸ್ತ್ರಗಳ ಮಾರ್ಗದರ್ಶನ ಇರ್ತದೆ, ಸತ್ಸಂಗಗಳಿರ್ತವೆ. ಯಾಕೆ ವ್ಯಕ್ತಿ ಬದಲಾಗೋದಿಲ್ಲ? ಬದಲಾಗ್ತಾನೆ. ಅದಕ್ಕೆ ಒಂದೇ ಒಂದು ಬೇಕು, ದೃಢ ನಿಶ್ಚಯ. ದೃಢ ನಿಶ್ಚಯ ಇದ್ದಾಗ ಮಾತ್ರ ನಾವು ಈ ಅಂತಿಮ ಸ್ಥಿತಿ, ಸಮಾಧಿ ಸ್ಥಿತಿಯನ್ನು ತಲುಪಬಹುದು. ಹಾಗಾಗಿ ನೀವು ಅಷ್ಟಾಂಗ ಯೋಗ ಬಹು ದುರ್ಲಭ ಅಂತ ನಾನು ಎಲ್ಲೋ ಕೇಳಿದ್ದೀನಿ, ಸ್ವಲ್ಪ ನನ್ನ ಸ್ಮರಣೆ ಬರ್ತಾ ಇಲ್ಲ. ಹಾಗಾಗಿ ಅಷ್ಟಾಂಗ ಯೋಗ ಬಹಳಷ್ಟು ಕಷ್ಟಕಾರಿ ಆದರೂ ಕೂಡ ಕಷ್ಟಕಾರಿ ಕೂಡ ಆದರೂ ಕೂಡ ಅದನ್ನು ಇಷ್ಟಕಾರಿ ಮಾಡಿಕೊಂಡು ನಾವು ಅದನ್ನು ಸಾಧಿಸಬೇಕು. ನಾವು ಸಾಧಿಸಿ ಅಂತಿಮವಾಗಿ ಸಮಾಧಿ ಸ್ಥಿತಿಯನ್ನು ತಲುಪಬೇಕು, ಜೀವನ ಮುಕ್ತಿಯನ್ನು ಹೊಂದಬೇಕು. ಅಷ್ಟಾಂಗ ಯೋಗ ಮಾರ್ಗವು ಮಾರ್ಗದ ಮೂಲಕವೂ ಕೂಡ ನಾವು ಯೋಗದ ಸ್ಥಿತಿ ಸಮಾಧಿ ಸಮಾಧಿಯನ್ನು ಅನುಭವಿಸಿದಾಗ ನಾವು ಜನ್ಮ ಮತ್ತು ಮರಣ ಚಕ್ರದಿಂದ ಆಚೆ ಬರಲು ಸಾಧ್ಯ. ಅದುವೇ ಜೀವನ ಮುಕ್ತಿ ಅಂತ ಮಾತನ್ನು ತಿಳಿಸ್ತಾ ಇಲ್ಲಿಗೆ ಈ ಮಾತನ್ನು ಮುಕ್ತಾಯಗೊಳಿಸೋಣ. ಹರಿ ಓಂ ಗುರುಭ್ಯೋ ನಮಃ.